ನಾಲ್ಕು ಜನರಿಗೆ ನಾವು ಇದು ಸರಿ, ಇದು ತಪ್ಪು ಅಂತ ಹೇಳ್ತೀವಿ ಅಂತ ಹೇಳಿದ್ರೆ ಅದಕ್ಕಿಂತ ಮೊದಲು ನಾವು ಸರಿದಾರಿಯಲ್ಲಿರಬೇಕು. ಇದು ಎಲ್ಲರಿಗೂ ಕೂಡ ಅನ್ವಯ ಆಗುವಂಥದ್ದು, ಹೌದಲ್ವಾ? ಇಲ್ಲಿ ವಿಜಯಪುರದಲ್ಲಿ ನೋಡಿ ಏನಾಗಿದೆ ಅಂತ ಹೇಳಿದ್ರೆ, ಪೊಲೀಸ್ ಎ ಎಸ್ ಐ ಇವರು ಫೋನ್ನಲ್ಲಿ ಮಾತಾಡಿಕೊಂಡು, ಹೆಲ್ಮೆಟ್ ಇಲ್ಲ ಏನಿಲ್ಲ, ಆಮೇಲೆ ಒಂದೇ ಕೈಲಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿಯಾಗಿ ಸಾಮಾನ್ಯ ಜನರು ಏನಾದರೂ ಓಡಿಸ್ಕೊಂಡು ಹೋದ್ರೆ ಬಿಡ್ತಿದ್ರಾ? ಆ ನೀವು ಹಿಡಿಯೋದು ಅಲ್ಲದೆ ಕ್ಯಾಮ್ರಾದಲ್ಲೂ ಸೆರೆ ಹಿಡಿದು ಆ ಗಾಡಿ ಮೇಲೆ ಎಷ್ಟು ಬಿ ಬಾಕಿ ಇದೆ, ಎಷ್ಟು ಫೈನ್ ರೂಲ್ಸ್ ಬ್ರೇಕ್ ಆಗಿದೆ ಅಂತ ನೋಡಿ ಆ ಗಾಡಿಯನ್ನು ಹುಡುಕಿ ತಗೊಂಬಂದು ಆಫ್ಟರ್ ಬಿಫೋರ್ ಹಾಕ್ತೀರಾ. ಇದು ಕೂಡ ಆಫ್ಟರ್ ಬಿಫೋರ್ ವಿಡಿಯೋ ಬರಬೇಕು. ಆವಾಗ ಪಾ ಪ್ರಾಮಾಣಿಕ ಪೊಲೀಸರು ವಿಜಯಪುರ ನಗರದಲ್ಲಿ ಇದ್ದಾರಂತ ನಾನು ಭಾವಿಸ್ತೇನೆ. ಈ ವಿಡಿಯೋ ನೋಡಿ ಎಷ್ಟು ರಾಜಾರೋಷವಾಗಿ ಫೋನಲ್ಲಿ ಮಾತಾಡಿಕೊಂಡು ಸಾರ್ವಜನಿಕರು ಏನು ನಿಮ್ಮ ಅಂದರೆ ಇವಾಗ ನೋಡುವಂಥವ್ರು ಏನು ಅನ್ಕೊಳ್ತಾರೆ ಹೇಳಿ? ಏ ಪೊಲೀಸರೇ ಹೆಲ್ಮೆಟ್ ಇಲ್ಲದೆ ಮೊಬೈಲಲ್ಲಿ ಮಾತಾಡಿಕೊಂಡು ಆರಾಮಾಗಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ, ನಡೀರಿ ನಾವು ಹೋಗೋಣ ಅನ್ನೋಂಥದ್ದು ಮನಸ್ಥಿತಿ ಬರುತ್ತೆ. ನಿಮ್ಮದೇ ನೋಡಿ ನಾಲ್ಕು ಜನ ಕಲಿತಾರೆ, ಇನ್ನೊಬ್ರು ಹೆಲ್ಮೆಟ್ ಯೂಸ್ ಮಾಡೋದಿಲ್ಲ, ಇನ್ನೊಬ್ರು ಫೋನಲ್ಲಿ ಮಾತಾಡ್ತಾರೆ. ಪೊಲೀಸ್ನವ್ರು ಯಾಕೆ ಇಷ್ಟೊಂದು ಬೇಜವಾಬ್ದಾರಿಯಾಗಿರ್ತೀರಪ್ಪ, ನಮ್ಗೆ ಗೊತ್ತಾಗೋದಿಲ್ಲ. ಎಲ್ಲರೂ ಇರೋದಿಲ್ಲ, ಕೆಲವು ಜನ ನೋಡಿ ಇವರು ಎ ಎಸ್ ಐ ಅವರಂತೆ ಯಾಕೆ ಈ ಥರ ಬೇಜವಾಬ್ದಾರಿತನ ಮೆರಿತೀರಿ ಗೊತ್ತಿಲ್ಲ. ಆದರೆ ವಿಜಯಪುರ ಎಸ್ ಪಿ ಅವರು ಇದನ್ನ ಗಮನಿಸಬೇಕು. ಗಮನಿಸಿ ಏನಂತಂದ್ರೆ ಇವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಂಡು ಆ, ಆದೇಶವನ್ನು ಕೂಡ ಹೊರಡಿಸಬೇಕು. ಅದರಲ್ಲಿ ನಂಬರ್ ಪ್ಲೇಟ್ ಇದೆ, ಅವ್ರು ಯಾರು ಏನು ಎತ್ತಂತ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಡೀಟೇಲ್ಸು ಡೀಟೇಲ್ಸ್ ತಗೊಂಡು ಇವ್ರ ವಿರುದ್ಧ ಕ್ರಮ ಆಗಬೇಕು.